ಅದು ಅಶ್ವಿನ್ ಭೋಸ್ಲೆ ಅವ್ರದ್ದು ಬಹಳ ದೊಡ್ಡ ಕೊಡುಗೆ ಇದೆ. ಅವರು ರೋಟರಿ ಕ್ಲಬ್ ಅಧ್ಯಕ್ಷರಾಗಿದ್ದಾರೆ. ಅವ್ರದಿಂದ ಇನ್ನೂ ಹೆಚ್ಚೆಚ್ಚು ಸಮಾಜ ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ನಮ್ಮ ಮಾದೇವ್ ಕುಂಬಾರ್ ಕಬ್ಬೂರ್ ಶರಣ್ ಅವರು ಬೆಳಗಾವಿ ಜಿಲ್ಲೆದಾಗ ಎಲ್ಲ ಹೆಂಗ ಇಲ್ಲಿ ಮಠದಾಗ, ಇಲ್ಲಿ ಭಾಲ್ಕಿದಾಗ ಹೆಂಗ್ ಕಾರ್ಯಕ್ರಮ ನಡೀತಾವೋ, ಅಲ್ಲಿ ಯಾರೂ ಅವ್ರಿಗೆ ಗುರುಗಳಿಲ್ಲ, ಯಾರ್ದೂ ಅವ್ರಿಗೆ ಅಷ್ಟೊಂದು ಬೆಂಬಲ ಇಲ್ಲ. ಒಂದು ಭಾಲ್ಕಿ ಮಠದ ಮ್ಯಾಗ ಅವ್ರು ಪಂಚ ಪ್ರಾಣ ಇಟ್ಕೊಂಡಾರ, ಅಪ್ಪ ಅವ್ರು ಭಾಲ್ಕಿ ಮಠ ಅವ್ರ ಮ್ಯಾಗ ಇಟ್ಟಾರ. ಅದು ಒಂದು ಸಂಬಂಧದಿಂದಲೇ ಆ ಭಾಗದಾಗೆಲ್ಲ ಬಸವ ತತ್ವದ್ದು ಒಂದು ಬಸವ ತತ್ವ ಪ್ರಸಾರ ಮಾಡಿದ ಶ್ರೇಯಸ್ಸು ಅದು ಮಾದೇವ್ ಕುಂಬಾರ್ ಕಬ್ಬೂರ್ ಶರಣರಿಗೆ ಸಲ್ತದೆ. ನಾ ಬಹಳ ಸಣ್ಣವಿದ್ದಾಗ ಅಪ್ಪವ್ರ ಜೊತೆ ಹೋಗಿದ್ದೆ. ಅವ್ರದೆಲ್ಲ ಬಹಳ ಸ್ವಚ್ಛ ಸ್ವಚ್ಛ, ಒಳಗೂ ಹೊರಗೂ ಇಡೀ ಅವ್ರ ಪರಿವಾರ. ಅವರ ಸುಪುತ್ರರಾಗಿರ್ತಕ್ಕಂಥ ನಮ್ಮ Shivaprakash Kumbar ಅವರು ಚಿತ್ರಕಲಾ ಶಿಕ್ಷಕರಾಗಿ ಈಗ ನಮ್ಮ PUC college ಅದು ಅಷ್ಟು ಚಲೋ ನಡಲಿಕ್ಕೆ ಅದ್ರ Shivaprakash Kumbar ಅವ್ರದ್ದು ಒಂದು, ಅವರು ಕಾರಣಕರ್ತರಿದ್ದಾರೆ ಅಂತ ಒಂದು ಪರಿವಾರ ಅವ್ರದ್ದಿದೆ. ನಮ್ಮ ಕುಂಬಾರ್ ಅವರು, ಅವ್ರ ಮೊನ್ನೆ ವೀರಣ್ಣವರು ಲಿಂಗೈಕ್ಯ ಆದಾಗ ಬಂದಿದ್ದಾರೆ. ನಿಜಕ್ಕೂ ವೀರಣ್ಣವ್ರದ್ದು ನಮ್ಮ ಮಠದ ಮ್ಯಾಗ ಅಪಾರ, ಅವ್ರದೇ ನಮ್ಮ ಮ್ಯಾಗ ಬಹಳ ದೊಡ್ಡ ಸೇವೆ ಇದೆ. ನಾವು ಎಂದೂ ಅವ್ರಿಗೆ ಮರಿಲಕ್ಕ ಆಗೋದಿಲ್ಲ. ಯಾಕಂದ್ರೆ ಸಾಹಿತ್ಯ ಲೋಕನೇ ನಮಗೆ ಹೆಚ್ಚಿನ ಒಂದು ಅದು ಹುಟ್ಟುಕೊಂಡಿದ್ದೇ ನಮ್ಮ ವೀರಣ್ಣ ಕುಂಬಾರ್ ಅವ್ರದ್ದು. ಆ ಆರಂಭ ಹಿಡ್ಕೊಂಡು ಕರಪತ್ರ, ಆಮಂತ್ರಣ ಪತ್ರಿಕೆ ಒಂದು ಶುದ್ಧ ಒಂದು ಫಿಲ್ಟರ್ ಮಾಡಿ ನೋಡ್ತಕ್ಕಂಥವ್ರೆ ವೀರಣ್ಣನವರು. ಅಂಥವ್ರು ಬೀಗರು ಇವರು ಅಂತ ಕುಂಬಾರ್ ಅವರಿಗೂ ಮತ್ತು ನಿರ್ಮಲಾ ಚಂದ್ರಕಾಂತ್ ಪಾಟೀಲ್ ಅವರು.